ಸ್ನೇಹಿತರೆ, ಈ ನೆಲದಲ್ಲಿ ಅದೆಂತಹ ರಾಜರುಗಳು ಆಳಿ ಹೋದರು, ಅದೆಂತಹ ಮಹಾನ್ ಸಾಮ್ರಾಜ್ಯಗಳು ಪತನವಾದವು. ಅಂತಹ ಸಾಮ್ರಾಜ್ಯಗಳ ಪೈಕಿ ಸಳನಿಂದ ನಿರ್ಮಾಣವಾದಂಥ ಹೊಯ್ಸಳ ಸಾಮ್ರಾಜ್ಯ ಕೂಡ ಒಂದು. ಕತ್ತಿಯನ್ನು ತಿರುಗಿಸಿ ಯುದ್ಧ ಮಾಡಿದಷ್ಟು ಸುಲಭವಲ್ಲ ಕಲಾತ್ಮಕವಾದ ಶಿಲ್ಪಕಲೆಗಳನ್ನು ಕೆತ್ತಿಸುವುದು ಎಂಬ ಮಾತನ್ನು ಸುಳ್ಳು ಮಾಡಿದಂತಹ ನಮ್ಮ ಕರುನಾಡಿನ ದ್ವಾರ ಸಮುದ್ರದ ಹೊಯ್ಸಳರು. ಅದು ಸುಮಾರು ಕ್ರಿಸ್ತಶಕ ಹತ್ತನೇ ಶತಮಾನ. ಹೊಯ್ಸಳರ ಮೂಲ ಪುರುಷ ಸಳ ಜೈನ ಮುನಿ ಸುದತ್ತಾಚಾರ್ಯರ ಪ್ರೀತಿಯ ಶಿಷ್ಯನಾಗಿದ್ದರು. ಅಂಗಡಿ ಗ್ರಾಮದ ಮಧ್ಯದಲ್ಲಿರುವಂತಹ ವಾಸಂತಿಕ ದೇವಿ ದೇವಾಲಯದ ಸಮೀಪ ಸುದತ್ತಾಚಾರ್ಯರ ಗುರುಕುಲವಿತ್ತಂತೆ. ಒಂದಿನ ಅಲ್ಲಿಗೆ ಹುಲಿಯೊಂದು ನುಗ್ಗಿ ಬಂತಂತೆ. ಆ ಹುಲಿಯನ್ನು ಕೊಲ್ಲಲು ಯಾರೂ ಕೂಡ ಮುಂದೆ ಬರಲಿಲ್ವಂತೆ. ಗುರುಕುಲದಲ್ಲಿದ್ದಂತಹ ಎಲ್ಲ ಶಿಷ್ಯಂದಿರು ಹೋಗಿ ಸುರಕ್ಷಿತವಾದಂತಹ ಜಾಗದಲ್ಲಿ ಬಚ್ಚಿಟ್ಕೊಳ್ತಾರೆ. ಆ ಸಮಯದಲ್ಲಿ ಹುಲಿಯನ್ನು ಕೊಲ್ಲೋದಕ್ಕೆ ಗುರುಗಳಾದಂಥ ಸುದತ್ತಾಚಾರ್ಯರು ಸಳನಿಗೆ ಹೇಳ್ತಾರಂತೆ. ಗುರುಗಳ ಮಾತಿನಂತೆ ಸಳ ಹುಲಿಯನ್ನು ಕೊಲ್ಲುವ ಕಾರ್ಯಕ್ಕೆ ಮುಂದಾಗ್ತಾನೆ. ನಿಶಸ್ತ್ರಿಧಾರಿಯಾಗಿ ಹುಲಿಯೊಂದಿಗೆ ಕಾದಾಡುತ್ತಿದ್ದಂತಹ ಸಳನಿಗೆ ಗುರುಗಳಾದ ಸುದತ್ತಾಚಾರ್ಯರು ಒಂದು ಆಯುಧವನ್ನು ಎಸೆಯುತ್ತಾರಂತೆ. ಆ ಆಯುಧವನ್ನು ತೆಗೆದುಕೊಂಡಂತಹ ಸಳ ತನ್ನ ಎದುರಲ್ಲಿದ್ದಂತಹ ಹುಲಿಯ ಎದೆಗುಂಡಿಗೆ ಕತ್ತಿಯಿಂದ ಚುಚ್ಚಿ ಸಾಯಿಸ್ತಾರಂತೆ. ಸಳನ ಪರಾಕ್ರಮಿ ಶೌರ್ಯತ್ವ ವೀರತ್ವ ನೋಡಿದಂತಹ ಸುದತ್ತ ಮುನಿಗಳು ಸಳನಿಗೆ ಸಾಮ್ರಾಜ್ಯವನ್ನು ಸ್ಥಾಪಿಸು ಎಂದು ಸಲಹೆಯನ್ನು ನೀಡಿದರಂತೆ. ಹೀಗೆ ಗುರುಗಳ ಮಾತಿನಂತೆ ಸಳ ಅಂಗಡಿ ಹಾಗೂ ಸುತ್ತಮುತ್ತಲಿನ ಕೆಲವೊಂದಿಷ್ಟು ಪ್ರದೇಶಗಳನ್ನು ತನ್ನ ಹತೋಟಿಗೆ ತೆಗೆದುಕೊಂಡು ಸಳ ಹತ್ತನೇ ಶತಮಾನದಲ್ಲಿ ಹೊಯ್ಸಳ ಎಂಬ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಮುಂದಾಗ್ತಾನೆ. ಹುಲಿಯನ್ನು ಕೊಂದ ಸಳ, ಹುಲಿಯನ್ನು ಒಯ್ದ ಸಳ, ಆದ್ದರಿಂದ ಹೊಯ್ಸಳ ಎಂಬ ಸಾಮ್ರಾಜ್ಯ ಸ್ಥಾಪನೆಯಾಯಿತು ಎಂದು ಹೇಳಬಹುದು. ಸಳ ಹುಲಿಯನ್ನು ಕೊಲ್ಲುತ್ತಿರುವ ಒಂದು ಸಂದರ್ಭವನ್ನು ತಮ್ಮ ರಾಜಲಾಂಛನವಾಗಿ ಮಾಡಿಕೊಂಡರು. ಸಳನ ನಂತರ ಹೊಯ್ಸಳ ಸಾಮ್ರಾಜ್ಯದ ಕಹಳೆ ಮುಗಿಲು ಮುಟ್ಟಿದ್ದು ಬಿಟ್ಟಿದೇವನ ಕಾಲದಲ್ಲಿ. ಅರೆ, ಯಾರಿವನು ಬಿಟ್ಟಿದೇವ ಎಂದು ಗಾಬರಿಯಾಗಬೇಡಿ. ನೀವು ತಿಳಿದಿರುವ ಹಾಗೆ ಹೊಯ್ಸಳರ ಶ್ರೇಷ್ಠ ದೊರೆಯಾದಂತಹ ವಿಷ್ಣುವರ್ಧನನ ಇನ್ನೊಂದು ಹೆಸರೇ ಬಿಟ್ಟಿದೇವ. ಈ ಬಿಟ್ಟಿದೇವ ಅಂದರೆ ವಿಷ್ಣುವರ್ಧನ ಗಂಗರನ್ನು ಮತ್ತು ಚೋಳರನ್ನು ಸೋಲಿಸಿದ ಸವಿನೆನಪಿಗಾಗಿ ಬೇಲೂರಿನಲ್ಲಿ ಚೆನ್ನಕೇಶವ ದೇವಾಲಯವನ್ನು ನಿರ್ಮಾಣ ಮಾಡಿದ್ದು ನಮಗೆ ಗೊತ್ತೇ ಇದೆ. ಆದರೆ ಈ ದೇವಾಲಯಕ್ಕೆ ಶಿಲ್ಪ ಕೆತ್ತನೆಯನ್ನು ಮಾಡಿದ್ದು ಅಮರಶಿಲ್ಪಿಯಾದಂತಹ ಜಕಣಾಚಾರ್ಯವರು.
ಅಮರ ಶಿಲ್ಪಿಯಾದಂತಹ ಜಕಣಾಚಾರ್ಯು ಚೆನ್ನಕೇಶವ ದೇವಾಲಯದ ಒಳಗಡೆ ಮೂರ್ತಿಯನ್ನು ಕೆತ್ತಿದರ ಬಗ್ಗೆ ಒಂದು ರೋಚಕವಾದ ಕಥೆ ಇದೆ. ಏನಿದು ಆ ಕತೆ ಎಂಬುದನ್ನು ನೋಡೋಣ ಬನ್ನಿ. ಸ್ನೇಹಿತರೆ, ಅಮರ ಶಿಲ್ಪಿ ಎಂದೇ ಪ್ರಖ್ಯಾತಿಯನ್ನು ಪಡೆದಿದ್ದಂತಹ ಜಕಣಾಚಾರ್ಯು ಬೇಲೂರಿನ ಚೆನ್ನಕೇಶವ ದೇವಾಲಯದ ವಿಗ್ರಹವನ್ನು ಕೆತ್ತುವ ಕಾರ್ಯ ಪೂರ್ಣಗೊಂಡಿರುತ್ತೆ. ರಾಜರು ಮತ್ತು ಅಲ್ಲಿ ನೆರೆದಿದ್ದಂತಹ ಪ್ರಜೆಗಳು, ಮಂತ್ರಿಗಳು.